ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ನಮ್ಮಲ್ಲಿ ವೇದ ಎನ್ನುವುದು ಒಂದು ಪುಸ್ತಕದಲ್ಲಿ ಬಂದದ್ದು ಅದರ ಮೊದಲು ಪುಸ್ತಕದಲ್ಲಿ ಇರಲೇ ಇಲ್ಲ ಬೇರೆ ಎಲ್ಲ ಮತಗಳಲ್ಲಿ ನೋಡಿದರೆ ಪುಸ್ತಕದ ಮೇಲೆ ಜ್ಞಾನ ಹುಟ್ಟಿದ್ದು ನಮ್ಮಲ್ಲಿ ಜ್ಞಾನ ಹುಟ್ಟಿದ ಮೇಲೆ ಪುಸ್ತಕ ಅದು ಜ್ಞಾನ ಎನ್ನುವುದು ಸಾವಿರ ಸಾವಿರ ವರ್ಷಗಳ ಹಿಂದೆದ್ದು ಈ ಬೇರೆ ಗ್ರಂಥಗಳು ಬೇರೆಯವರು ಹುಟ್ಟಿದ್ದಾರಲ್ಲ ನಾವು ಹಾಗೆ ಮಾಡಬೇಕು ಅಂತ ಒಂದು ಹೊಸ ಟೆಕ್ನಾಲಜಿಯನ್ನು ನಾವು ಸೃಷ್ಟಿಸುವ ಅಂತ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಾವು ವೇದ ಅಂತ ಪುಸ್ತಕಕ್ಕೆ ಕೊಟ್ಟದ್ದು ಅಷ್ಟವರೆಗೆ ಶ್ರುತಿ ಅದು ಕಿವಿಯಲ್ಲಿ ಕೇಳೋದು ಅದು ಕೇಳಿದ್ದನ್ನು ನಾವು ಬಾಯ್ಪಟ್ಟ ಹಾಕೋದು ಆದರೆ ನೋಡಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆ ವೇದವನ್ನು ಪುಸ್ತಕಕ್ಕೆ ತರಬೇಕು ಎನ್ನುವ ದೃಷ್ಟಿಯಿಂದಾಗಿ ಭಾರತದ ಒಟ್ಟು ಎಂಬತ್ತ ನಾಲ್ಕು ಯುನಿವರ್ಸಿಗಳಿಗೆ ಯೂನಿವರ್ಸಿಟಿಗಳಿಗೆ ಅದನ್ನು ಬರೆದು ಉದಾತ್ತಾನುತಾತ ಸ್ವರ ಹಾಕಿ ನಿಮ್ಮಲ್ಲಿ ಪಾಠಕ್ರಮ ಹೀಗೋ ಕೇಳಿದರೆ ಇಡೀ ಭಾರತದ ಅಷ್ಟು ಯೂನಿವರ್ಸಿಟಿಗಳಲ್ಲಿ ಪಾಠ ಒಂದೇ ಬರೀ ಬಾಯಲ್ಲಿ ಕೇಳಿದ ಪಾಠದಲ್ಲಿ ಯಾವ ವ್ಯತ್ಯಾಸವಿಲ್ಲ ಈ ತಲೆಯನ್ನು ಸರಿಯಾಗಿ ಉಪಯೋಗಿಸಿದವರು ನಾವು ನಮ್ಮದಾದಂತಹ ಸನಾತನ ಧರ್ಮ ಇದನ್ನು ನಾವು ಹೆಮ್ಮೆಯಿಂದ ಹೇಳಬೇಕು ಹೆಮ್ಮೆಯಿಂದ ಹೇಳಿದರೆ ಸಾಕಾ ಹೆಮ್ಮೆಯಿಂದ ಹೇಳ್ತೇ ಕೂತೊಳುದು ನಾವು ನಮ್ಮದು ದೊಡ್ಡದು ನಮ್ಮದು ದೊಡ್ಡದು ಅಂತ ಹೇಳಿದ್ದನ್ನು ನಾಲ್ಕು ಜನರಿಗೆ ಗೊತ್ತಾಗಿಸ್ಬೇಕಾದ್ರೆ ದೊಡ್ಡದಾಗಿ ನಾವು ಕಾಣಿಸ್ಬೇಕು ಕಾಣಿಸ್ಬೇಕಾದ್ರೆ ನಾವು ಅದರ ಬಗ್ಗೆ ತಿಳ್ಕೊಳ್ಬೇಕು ನಾವು ಅದನ್ನು ತಿಳ್ಕೊಂಡ್ರೆ ಮಾತ್ರ ನಮಗೆ ಗೊತ್ತಾಗೋದು ತಿಳ್ಕೊಂಡ್ರೆ ಮಾತ್ರ ಮತ್ತೊಬ್ಬನಿಗೆ ಹೇಳಲಿಕ್ಕಾಗೋದು ನಮ್ಮ ಭಾಷೆ ಸಂಸ್ಕೃತ ಭಾಷೆ ಅವರು ಹೇಳಿದರು ಓಂಕಾರವನ್ನು ನಾವು ಸೂರ್ಯನಿಂದ ನಾವು ಈಗ ನಾಸಾದವರು ಕಂಡುಹಿಡಿದರು ಅಂತ ಮಲಯಾಳ ಪೂರ ಅರ್ಥ ಆಗಿದ್ರು ಅವರು ಹೇಳೋದು ಸರಳ ಮಲಯಾಳದಿಂದಾಗಿ ನನಗೆ ಅರ್ಥ ಆಯ್ತದ ಆ ಓಂಕಾರದಿಂದ ಸೂರ್ಯ ಉಪಾಸನೆ ಮಾಡ್ತದೆ ಅಂತ ನಮ್ಮ ಪುರಾಣ ಹೇಳಿದೆ ಇವತ್ತೇನು ಹೊಸ ಬಂದದ್ದಲ್ಲ ನಮಗೆಲ್ಲ ಗೊತ್ತಿದ್ದದೆ ನಾವು ಹೇಳ್ತೇವೆ ಸರ್ಪ ಪ್ರೀತಿ ರವಶ್ಯಮೇವ ಕರಣಿ ಆರೋಗ್ಯ ಪುತ್ರಾಪ್ತಯೇ ಅಂತ ಆರೋಗ್ಯ ಮತ್ತು ಮಕ್ಕಳಿಗಾಗಿ ಸರ್ಪವನ್ನು ನಿತ್ಯವೂ ನಾವು ಸ್ಮರಿಸಬೇಕು ಅವರನ್ನು ಪ್ರೀತಿಗೆ ಸಂಪಾದಿಸಬೇಕು ಅಂತ ಸರ್ಪ ಹಾವು ಕಚ್ಚುದು ಹಾವು ಕಚ್ಚಿದರೆ ಸಾಯ್ತಾರೆ ಆ ಸರ್ಪಕ್ಕೆ ಉಪಾಸನೆ ಮಾಡಿದರೆ ಆರೋಗ್ಯ ಹೇಗೆ ಬರೋದು ಸಾಯ್ತಾರಲ್ವ ಜನರಲ್ ಇದು ಹೇಳಲಿಕ್ಕಿರೋದು ಆದರೆ ಒಬ್ಬರು ಮೆಡಿಕಲ್ ಡಾಕ್ಟ್ರ್ ಹತ್ರ ಕೇಳಿ ಡಾಕ್ಟ್ರ್ ಹೇಳ್ತಾರೆ ಆ್ಯಂಟಿಬಯೋಟಿಕ್ ಅಂತ ಮಾತ್ರ ಕೊಡ್ತಾರೆ ಸರ್ವ ಮೂಲಿಕಾಪ್ರಯೋಗ ಯಾವುದರಲ್ಲಿ ಕಡಿಮೆ ಅಂದರೆ ಆ್ಯಂಟಿಬಯೋಟಿಕ್ ಹಾಕಿ ಸರಿ ಮಾಡೋದು ಮತ್ತೆ ವಿಟ್ರೆ ಸ್ಟಿರಾಯ್ಡ್ ಆ್ಯಂಟಿಬಯೋಟಿಕ್ ಮದ್ದು ತಯಾರಿಸುವುದು ಹೇಗೆ ಹಾವುಗಳ ವಿಷಯದಿಂದ ಹಾವುಗಳ ವಿಷಯ ಒಂದು ಲೀಟ್ರ್ ವಿಷಕ್ಕೆ ಎರಡು ಕೋಟಿ ರೂಪಾಯಿ ಉಂಟು ಯಾಕೆ ಕುಡಿದು ಸಾಯ್ಲಿಕ್ಕಲ್ಲ ಆ್ಯಂಟಿಬಯೋಟಿಕ್ ಮಾತ್ರ ಮಾಡಲಿಕ್ಕೆ ಇದನ್ನು ನಾವು ಬಹಳ ಹಿಂದೆ ಕಂಡುಹಿಡ್ತಿದ್ದೇವೆ ಈಗ ಅದನ್ನು ಅವರು ಮಾತ್ರ ಮಾಡಿದ್ದಾರೆ ಅಷ್ಟೇ ಹಾಗಾಗಿ ಇದೆಲ್ಲ ತಿಳಿದುಕೊಂಡದ್ದನ್ನು ನಾವು ನಮ್ಮದು ದೊಡ್ಡದಲ್ಲ ನಮಗೆಲ್ಲ ಹಿತ್ತಲ ಗಿಡ ಮದ್ದಲ್ಲ ಅಂತ ಉಂಟು ನಾವು ಬಿಟ್ಟೆವು ಬ್ರಿಟಿಷರು ಒಂದು ವಸ್ತು ಸೃಷ್ಟಿಸಿದರು ಮೆಕ್ಯಾಲೆ ಶಿಕ್ಷಣ ನೀತಿ ಅಂತ ಶಾಲೆ ಒಂದನೇ ಕ್ಲಾಸ್ನಿಂದ ಕಲಿಸಲಿಕ್ಕೆ ಅಂತ ಅಲ್ಲಿಗೆ ಹೋಗಿ ಸೇರಿದೆವು ಅದನ್ನು ಕಲ್ತೆವು ನಮ್ಮದನ್ನು ಮರೆತು ಬಿಟ್ಟೆವು ಇದ್ದರಿಂದ ನಮ್ಮ ದೊಡ್ಡತನ ಗೊತ್ತು ನಮಗೆ ಗೊತ್ತಿಲ್ಲ ಒಂದನೇ ಕ್ಲಾಸ್ನಿಂದ ಏಳನೇ ಕ್ಲಾಸ್ನವರೆಗೆ ನಮ್ಮ ಕರ್ನಾಟಕದಲ್ಲಿ ಇಲ್ಲಿ ವ್ಯತ್ಯಾಸ ಇರ್ಬೋದು ನನಗೆ ಗೊತ್ತಿಲ್ಲ ಹಿರಿಯ ಪ್ರಾಥಮಿಕ ಶಾಲೆ ಹೈಯರ್ ಪ್ರೈಮರಿ ಸ್ಕೂಲು ಅಂತ ಉಂಟು ಅದರಲ್ಲಿ ಒಮ್ಮೆ ಹಿಸ್ಟ್ರಿ ಇತಿಹಾಸ ಕಲಿಸ್ತಾರೆ ಇಂಡಿಯನ್ ಹಿಸ್ಟ್ರಿ ಉಂಟು ಇಂಗ್ಲೀಷ್ ಇದು ಯುರೋಪಿಯನ್ ಹಿಸ್ಟ್ರಿ ಉಂಟು ಎಲ್ಲ ಹಿಸ್ಟ್ರಿ ಉಂಟು ಅದರಲ್ಲಿ ಏಳನೇ ಕ್ಲಾಸಾಗಿ ಪರೀಕ್ಷೆ ಬರೆದು ಪಾಸಾಗಿ ಮೇಲೆ ಹೋದ ಎಂಟನೇ ಕ್ಲಾಸಿಗೆ ಸೇರಿದ ಅಲ್ಲಿ ಪುನಃ ಸಬ್ಜೆಕ್ಟ್ ಹಿಸ್ಟ್ರಿ ಅದರ ಮೇಲೆದುಂಟ ಇಲ್ಲ ಪುನಃ ಇಂಡಿಯನ್ ಹಿಸ್ಟ್ರಿ ಯುರೋಪಿಯನ್ ಹಿಸ್ಟ್ರಿ ಅವನೇ ಬರೋದು ಒಬ್ಬ ಇಲ್ಲ ಮೊಹಮ್ಮದ್ ಖಿಲ್ಜಿ ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅವ ಹೀಗೆ ಮಾಡಿದ ಬಾಬರ್ ಭಾಳ ಒಳ್ಳೇದು ಮಾಡಿದ್ದಾನೆ ಅಕ್ಬರ್ ತುಂಬ ಒಳ್ಳೆಯವ ಇದನ್ನು ಹೇಳುವಂತಹ ಒಂದಷ್ಟು ಕಥೆಯನ್ನು ನಾವು ಕೇಳ್ತೇವೆ ಮುಗೀತು ಹತ್ತನೇ ಕ್ಲಾಸ್ ಮುಗೀತು ಆಮೇಲೆ ಆರ್ಟ್ಸ್ ತಗೊಂಡ್ರು ಕಾಮರ್ಸ್ ಇದ್ರೆ ಇಲ್ಲ ಆರ್ಟ್ಸ್ ತಗೊಂಡ್ರೆ ಒಂದನೇ ಹನ್ನೆರಡನೇ ಕ್ಲಾಸ್ನವರೆಗೆ ಒಂದು ಹನ್ನೊಂದು ಹನ್ನೆರಡು ಪುನಃ ಹಿಸ್ಟ್ರಿ ಅದೇ ಕಲಿಸೋದು ಬೇರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ದೊಡ್ಡದು ಮಾಡಿಲೀತಾರೆ ಆಮೇಲೆ ಡಿಗ್ರಿ ಹೋದರು ಅಲ್ಲಿಯೂ ಹಿಸ್ಟ್ರಿ ಆಮೇಲೆ ಎಮ್ ಎ ಆಮೇಲೆ ಪಿ ಎಚ್ ಡಿ ಇದರಲ್ಲಿ ಮಾಡುವಂಥದ್ದಕ್ಕೆ ಹೇಳಿದ್ದನ್ನೇ ಹೇಳಿದ್ದನ್ನೇ ಹತ್ತು ಸಲ ಸುಳ್ಳನ್ನು ಹೇಳಿ ನಮ್ಮಲ್ಲಿ ಒಂದು ಗಾದೆ ಉಂಟು ಹತ್ತು ಸಲ ಸುಳ್ಳು ಹೇಳಿದರೆ ಸತ್ಯ ಅಂತ ನಾವು ನಂಬಿಬಿಡ್ತೇವೆ ಅಂತ ಹತ್ತು ಸಲ ಸುಳ್ಳು ಹೇಳಿ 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 ಮೆಕ್ಯಾಲೆ ಶಿಕ್ಷಣ ನೀತಿಯವರು ನಮ್ಮನು ಅದನ್ನೇ ಸತ್ಯ ಅಂತ ಮಾಡಿಬಿಟ್ರು ಸುಳ್ಳನ್ನು ಹೇಳಿ ನಾವು ಆ ಸುಳ್ಳಿನ ಭ್ರಮೆಯಲ್ಲಿ ನಿಜವಾದ ಸತ್ಯವನ್ನು ಬಿಟ್ಟೆವು ಪರೀಕ್ಷೆಯಲ್ಲಿ ಆಗಬೇಕು ಅರ್ಥಖರೀಚ ವಿದ್ಯಾ ಒಂದು ಮಾತುಂಟು ಸಂಪಾದನೆ ಮಾಡಲಿಕ್ಕೆ ವಿದ್ಯೆ ಸಂಪಾದನೆ ನಮ್ಮದರಲ್ಲಿ ಸಿಗೋದಿಲ್ಲ ಈಗ ಯಾಕೆಂದ್ರೆ ಎಲ್ಲರೂ ಇದನ್ನು ಬಿಟ್ಟಾಗಿ ಹಾಗಾಗಿ ಅಲ್ಲಿಗೆ ಹೋಗಿಬಿಟ್ರು ಹೀಗಾದದ್ರಿಂದ ನಮ್ಮತನ ಗೊತ್ತಾಗದೆ ಗೊತ್ತಾಗದೆ ಉಳಿದದ್ರಿಂದ ದೇವರ ನಾಡಲ್ಲಿ ಕಷ್ಟ ಬಂತು ಈಗ ನಮ್ಮಲ್ಲಿ ಇಲ್ಲ ಅಂತೆಲ್ಲ ಹೇಳಿದ್ದೆ ನಾನು ನಮ್ಮಲ್ಲಿ ಕಷ್ಟವೇ ದೇವರ ನಾಡು ಅಂತ ಹೆಸರು ತಗೊಂಡದ್ದು ನಮ್ಮ ಕೇರಳ ಆ ದೇವರ ನಾಡಲ್ಲೂ ಸಮಸ್ಯೆ ಆಯ್ತು ಈಗ ಕಷ್ಟ ಆಯಿತು ಈಗಾಗಲೂ ಈಗಲೂ ಆದರೂ ನಾವು ಯೋಚನೆ ಮಾಡಬೇಕೋ ಬೇಡವಾ ಈಗಲೂ ಆದರೂ ಈ ವಿಷಯದಲ್ಲಿ ನಾವು ಚಿಂತನೆ ಮಾಡಬೇಕೋ ಬೇಡವಾ ನಮಗೆ ಕಷ್ಟ ಬಂದಿದೆ ನಾವೆಲ್ಲ ಜೀರ್ಣೋದ್ಧಾರ ಮಾರಿ ಮನಂತ ಆ ಅನಂತೇಶ್ವರನನ್ನು ಪ್ರತಿಷ್ಠೆ ಮಾಡಿದ್ದೇವೆ ಗಣಪತಿಯನ್ನು ಕೂತ್ಕೊಳಿಸಿದೆ ಗಣಪತಿ ಅಂತ ಹೇಳಿದರೆ ನನಗೆ ಇಷ್ಟವೇ ಆಗೋದಿಲ್ಲ ನನಗೆ ಬೊಡ್ಡಜ್ಜ ಹೇಳಿದರೆ ಸಂತೋಷ ಯಾಕೆ ಹೇಳಿದರೆ ಅದು ನಮ್ಮ ಪ್ರೀತಿಯ ನಮ್ಮ ಹೃದಯದಿಂದ ಬರುವಂತಹ ಮಾತು ಅದು ಆ ಬೊಡ್ಡಜ್ಜನನ್ನು ಚೆನ್ನಾಗಿ ಕೂತುಗೊಳಿಸಿದ್ದೇವೆ ಇದು ಉಳಿಸಬೇಕಲ್ಲ ಇದನ್ನು ಬೆಳೆಸಬೇಕಲ್ಲ ನಮ್ಗೆ ಎಷ್ಟು ಸಂತೋಷ ಆಗ್ತದೆ ಹೇಳಿದರೆ ನಾಲ್ಕು ವೇದಿಕೆ ಉಂಟಂತೆ ಇಲ್ಲಿ ಸಾಂಸ್ಕೃತಿಕ ವೇದಿಕೆ ಯಕ್ಷಗಾನ ವೇದಿಕೆ ಭಜನೆಯ ವೇದಿಕೆ ಧಾರ್ಮಿಕ ವೇದಿಕೆ ಈಗ ಧಾರ್ಮಿಕ ವೇದಿಕೆಗೂ ಇಷ್ಟು ಜನ ಇದ್ದಾರೆ ಹೇಳಿದರೆ ಇದಕ್ಕಿಂತ ದೊಡ್ಡ ಸಂತೋಷ ವಿಜಯ ಏನು ಯಾಕೆ ಧಾರ್ಮಿಕಕ್ಕೆ ಬರುವವರಿಲ್ಲ ಇಲ್ಲ ಇಷ್ಟು ಜನ ಧಾರ್ಮಿಕವಾಗಿ ನೀವು ಇದ್ದೀರಿ ಅಂತ ಆದರೆ ಇನ್ನೊಂದು ನೂರು ನೂರು ಜನ ನೀವು ಒಬ್ಬರು ಸಿದ್ಧ ಮಾಡಬೇಕು ಸಿದ್ಧ ಮಾಡಲಿಕ್ಕೆ ಯಾರನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ ದೊಡ್ಡ ಜನನೇ ಪ್ರಾರ್ಥನೆ ಮಾಡಬೇಕು ಯಾಕೆ ಹೇಳಿದರೆ ಶೈ ವೈ ಅಥ ವೈಷ್ಣವೇಶ್ಚ ಸೌರೈಶ್ಚ ಸೌರೈಶ್ಚಾಕ್ತೈ ಅಥ ಸರ್ವ ಕಾರ್ಯೇ ಶುಭ ಶುಭೇ ಲೌಕಿಕ ವೈದಿಕೇಚ ತ್ವಮರ್ಚನೀಯ ಪ್ರಥಮಂ ಪ್ರಥಮ ಸಮಂತ ಅದು ಅಂತ ಒಬ್ಬ ಬರೆದಿಟ್ಟಿದ್ದಾನೆ ನಮ್ಮ ಭಾರತದ ಸನಾತನ ಧರ್ಮದಲ್ಲಿ ಐದು ಪಂಥ ಉಂಟು ಏನು ಪಂಥ ಇಲ್ಲದೆಲ್ಲ ಅಲ್ಲಿದ್ದಾಗ ಸುನ್ನೀಶಿಯ ಇದ್ದಾಗೆ ಅಲ್ಲಿ ಪ್ರೊಟೆಸ್ಟೆಂಟ್ ಮತ್ತು ಇವರಿದ್ದಾಗೆ ನಮ್ಮಲ್ಲಿ ವ್ಯತ್ಯಾಸ ಇಲ್ಲ ಅಂತಿಲ್ಲ ನಮ್ಮಲ್ಲಿದ್ದಾರೆ ಶೈವರು ಅಂತ ಬೇರೆ ಇದ್ದಾರೆ ವೈಷ್ಣವರು ಅಂತ ಬೇರೆ ಇದ್ದಾರೆ ಗಾಣಪತ್ಯರು ಅಂತ ಬೇರೆ ಇದ್ದಾರೆ ಗಣಪತಿಯನ್ನೇ ಪ್ರಧಾನ ಅಂತ ಇಟ್ಕೊಳ್ಳೋರು ಶಾಕ್ತೆಯರು ಈ ದೇವಿಯನ್ನೇ ಪ್ರಧಾನ ಅಂತ ಇದ್ದಾರೆ ಸೌರವರು ಸೂರ್ಯನನ್ನೇ ಪ್ರಧಾನ ಅಂತಕೊಳ್ಳೋರಿದ್ದಾರೆ ಐದು ಪಂಥ ಉಂಟು ಹತ್ತು ಸಾವಿರ ವರ್ಷದಲ್ಲಿ ಐದು ಪಂಥದೊಳಗೆ ಯಾವುದೇ ರೀತಿಯ ಹಿಂಸಾತ್ಮಕ ಆಗಲಿಲ್ಲ ನಾವು ಒತ್ತಿ ಹೇಳ್ತೇನೆ ಹ ಹತ್ತು ಸಾವಿರ ವರ್ಷದಲ್ಲಿ ನಮ್ಮದಾದಂತಹ ಐದು ಪಂಥದಲ್ಲಿ ಹಿಂಸಾತ್ಮಕವಾದಂತಹ ಯುದ್ಧ ನಡೀಲೇ ಇಲ್ಲ ಹಾಗಂತ ಎಲ್ಲ ನಡೀತಾ ಉಂಟು ನಮ್ಗೆ ಗೊತ್ತುಂಟು ನಮ್ಮಲ್ಲಿ ನಡೀಲಿಲ್ಲ ಯಾಕೆ ಎಲ್ಲರಿಗೂ ನಾವು ಗಣಪತಿ ಸರ್ವಶ್ರೇಷ್ಠ ಅಲ್ಲ ಅಂತ ಹೇಳುವವರು ನಾವು ಒಂದು ಇಟ್ಕೊಳ್ಳುವ ನಾನೊಬ್ಬ ವೈಷ್ಣವ ಇಷ್ಟು ಸರ್ವಶ್ರೇಷ್ಠ ಅಂತ ಹೇಳ್ತೇವೆ ಗಣಪತಿಗೆ ನಮಸ್ಕಾರ ಮಾಡ್ತೇವೆ ಶಿವ ಸರ್ವಶ್ರೇಷ್ಠ ಅಂತ ಹೇಳ್ತಾರೆ ಗಣಪತಿಗೆ ನಮಸ್ಕಾರ ಮಾಡ್ತಾರೆ ಎಲ್ಲರೂ ಗಣಪತಿಗೆ ನಮಸ್ಕಾರ ಮಾಡ್ತಾರೆ ಅದು ಮೊದಲೇ ಅರ್ಚನೀಯ ಪ್ರಥಮಂ ಸಮಂತ ನಾವು ವೈಷ್ಣವರು ದಾಸ ದಾಸಶ್ರೇಷ್ಠರು ಅಂತ ಹೇಳಿದಂತಹ ಪುರಂದರಾಸರು ಮೊದಲ ಮೊದಲೊಂದು ದೀಪೇ ನಿನಗೆ ಗಣನಾಥ ಹೊಂದಿಸುವ ಆದಿಯಲ್ಲಿ ಗಣನಾಥನ ಸಂದೇಹವಿಲ್ಲದಕ್ಕೆ ಹರಿಯ ಆಜ್ಞೆ ಇದಕ್ಕುಂಟು ಅದಕ್ಕೂ ವಿಷ್ಣು ಆಜ್ಞೆ ಉಂಟು ಮೊದಲು ಅವನನ್ನೇ ಹೊಂದಿಸಬೇಕು ಅಂತ ಹೇಳ್ತಾರೆ ಹಾಗೆ ಎಲ್ಲರಿಂದಲೂ ಹೊಂದಿಸುವವರು ಅದು ಯಾವುದಕ್ಕೂ ಒಳ್ಳೆಯದಕ್ಕೂ ಕೆಟ್ಟದಕ್ಕೆ ಒಳ್ಳೆಯದಕ್ಕೂ ಅವನನ್ನೇ ನಾವು ದೇವರ ಪೂಜೆ ಮಾಡುವಾಗಲೂ ಮೊದಲು ಅವನಿಗೆ ಗಣಪತಿಗೆ ಬೇಡದಂಥ ಅಪಾರ ಕ್ರಿಯೆ ಸತ್ತಿದ್ದಾರೆ ಯಾರು ಸತ್ತವರಿಗೆ ಮಾಡೋದು ಅಥವಾ ಮಾಟ ಮಾಡೋದಾದರೂ ಮೊದಲು ಮಾಡೋದು ಅವನಿಗೆ ಒಂದನೇ ಆಮೇಲೆ ವೈದಿಕ ಕರ್ಮಗಳಿಗೂ ಅವನಿಗೆ ಒಂದಾನೆ ಲೌಕಿಕ ಕರ್ಮ ಮಾಡಿದರೂ ಅವನಿಗೆ ವಂದನೆ ಹೀಗೆ ಎಲ್ಲದರಲ್ಲೂ ವಂದನೆ ಮಾಡತಕ್ಕ ದೊಡ್ಡ ಜನನ ಕೈ ಮುಗಿಬೇಕು ಆ ದೊಡ್ಡ ಜನನನ್ನು ಕೈ ಮುಗಿಯುವಂತಹ ವ್ಯವಸ್ಥೆಯನ್ನು ನಾವು ಸರಿಯಾಗಿ ಮಾಡಿದೆವು ಅಂತಾದರೆ ಕೇಸರಿ ಅನ್ನುವ ಶಬ್ದ ಬಂತು ಸುತ್ತ ಕೇಸರಿ ಆಗಿದೆ ಅಂತ ನಾವೇ ಕೇಸರಿ ಹಾಕ್ತೇವೆ ಹೇಳಿದರೆ ಕೇಸರಿ ಹೇಳಿದರೆ ಸಿಂಹ ನಾವೆಲ್ಲ ಸಿಂಹ ಹಾಕಬೇಕು ಸಿಂಹ ಆದರೆ ಅದನ್ನೆಲ್ಲ ಸಾಧನೆ ಮಾಡಲಿಕ್ಕೆ ಆಗ್ತದೆ ಇವತ್ತಿನ ದಿವಸ ಇದೇ ಅನಂತೇಶ್ವರ ನಮ್ಮ ಕಟೀಲಿನಲ್ಲೂ ಇದ್ದರು ಒಂದಷ್ಟು ಜನ ಒಂದಷ್ಟು ದಾನಿಗಳಿದ್ದಾರೆ ನಾವು ಇಲ್ಲಿ ವೇದಿಕೆ ಇಲ್ಲಿ ನಾವು ಕೂತ್ಕೊಳ್ತೀವಿ ದಾನಿಗಳು ಮತ್ತು ದೊಡ್ಡವರು ಅಂತ ಕೆಳಗೆ ಕೂತ್ಕೊಂಡವರು ಬ್ರಹ್ಮಕಲೇಶ್ವರ ಸಣ್ಣವರಲ್ಲ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನಮ್ಮ ಕಟೀಲಲ್ಲಿ ನೋಡಿದ್ದೇನೆ ಏನು ಬೆಳಿಗ್ಗೆ ರಾತ್ರಿವರೆಗೂ ಕೆಲಸ ಮಾಡಿದವರಿದ್ದಾರೆ ಸುಮಾರು ಹದಿನಾರು ಹದಿನೇಳು ಗಂಟೆ ದುಡಿದಂತಹ ಸ್ವಯಂ ಸೇವಕರನ್ನು ಕಟೀಲಲ್ಲಿ ನೋಡಿದ್ದೇನೆ ಸುಸ್ತಾಗೋದಿಲ್ಲವಾ ಆಗ್ತದೆ ಮತ್ತೆ ಯಾಕೆ ಕೆಲಸ ಮಾಡ್ತಾರೆ ದೇವರ ಅದರಲ್ಲಿ ಅದು ಕಾಣುವುದಿಲ್ಲ ಅವರ ಭಕ್ತಿಗೆ ಎಷ್ಟು ಮೆಚ್ಚಬೇಕು ಅವರದ್ದಾದಂತಹ ಆ ಉಪಾಸನೆಗೆ ಎಷ್ಟು ಮೆಚ್ಚಬೇಕು ನಾವು ದೇವರಿಗೋಸ್ಕರ ಸರ್ವತ್ಯಾಗವನ್ನು ಮಾಡ್ತಾರೆ ನಮ್ಮಲ್ಲಿ ಕೋಟಿ ಕೋಟಿ ಅಧಿಪತಿಗಳು ನಮ್ಮ ಕಟ್ಟಿದಲ್ಲಿ ಬಂದಿದ್ದಾರೆ ಮಾನಲ ಸ್ವಾಮಿಗಳಿಗೆ ಗೊತ್ತುಂಟು ಅನ್ನದಾನ ಸಮಿತಿಯಲ್ಲಿದ್ದರು ಅವರು ಎಸಿಯಲ್ಲಿ ಮಲಗುವಂಥ ಅವರೊಂದಷ್ಟು ಜನ ಇದ್ದರು ಹದಿನೈದು ದಿವಸ ಅಲ್ಲೇ ಮಲಗಿದ್ದವರು ಆ ಬಿ ಸಿಲ್ ನಾವು ಹಾಕೋದು ಶೀಟ್ರು ಇಲ್ಲ ಈಗ ಹೊಸ ಒಂದು ಶುರು ಆರಂಭ ಆಗಿದೆ ಇಂಥ ಒಳ್ಳೆ ಫ್ಯಾನ್ ಶುರು ಆಗಿದೆ ಮೊದಲು ಇರಲಿಲ್ಲ ಅಂತಹ ಫ್ಯಾನ್ ಇಲ್ಲದೇ ಇರುವಾಗ ಕೋಟಿ ಕೋಟಿ ಎಸಿಯಲ್ಲಿ ಮಲಗೋರು ಅದೇ ಉಗ್ರಾಣದೊಳಗೆ ಆ ಭೋಜನ ಶಾಲೆಯೊಳಗೆ ಆ ಬೆಂಕಿ ನಂದಿ ಪೂರ್ವ ನಂದಿ ಹೋಗುವುದಿಲ್ಲ ಆ ಬಿಸಿ ಒಟ್ಟಿಗೆ ಮಲಗಿದ್ದಾರೆ ಅವರಿಗೆ ಕಾಣಲಿಲ್ಲ ನಮಗೆ ಎ ಸಿ ಬೇಕು ಅಂತ ಯಾಕೆ ಭಕ್ತಿ ಆ ಭಕ್ತಿಯನ್ನು ನಾವು ಸರಿಯಾಗಿ ರೂಪಿಸಿದರೆ ಭಕ್ತಿಯ ತುಷ್ಯತಿ ಕೇವಲ ನಾತು ಧನೈಹಿ ಭಕ್ತಿ ಪ್ರಿಯ ಕೇಶವ ಭಕ್ತಿಯಿಂದಲೇ ದೇವರು ಸಂತೋಷಗೊಳ್ಳೋದು ದುಡ್ಡಿನಿಂದ ಅಲ್ಲ ದುಡ್ಡು ಯಾರಾದರೂ ಅಹಂಕಾರದಿಂದ ಕೊಟ್ಟದ್ದು ಹೌದು ಅಂತಾದರೆ ದುಡ್ಡು ಕೊಟ್ಟರೆ ಪರ ಇಲ್ಲ ಹೇಳಿದ್ರೆ ನಾವು ಹೇಳುದುಂಟು ನಾವು ವೈದಿಕ ಕರ್ಮದಲ್ಲಿ ಹೋಮ ಮಾಡುವಾಗ ಹೇಳೋದುಂಟು ಇಂದ್ರಾಯ ಸ್ವಾಹ ಇಂದ್ರಾಯ ಇದಂ ನಮಮ ಇದು ನನ್ನದಲ್ಲ ಅಂತ ಹೇಳಿಯೇ ಕೊಡಬೇಕು ನಂದು ಅಂತ ಹೇಳಿಯೇ ಕೊಟ್ಟರೆ ನಾನು ಅವ ದೇವರಿಗೆ ಕೊಡೋದೇನಾಯಿತು ಬ ಗಣಪತಿಗೆ ಕೊಡೋದು ಭಿಕ್ಷೆ ಅಂತ ಅಂತಾಯಿತು ಗಣಪತಿಗೆ ಭಿಕ್ಷೆ ಕೊಟ್ಟರೆ ಅದು ಭಕ್ತಿ ಅಲ್ಲ ಅಂತ ಅಂತಾಯ್ತು ಆಗಿರುವಾಗ ಅವನಿಗೂ ದರ ಆಗುವುದಿಲ್ಲ ಆದರೆ ಕೊಡುವವನು ಭಕ್ತಿಯಿಂದ ಕೊಡಬೇಕು ಕೆಲಸ ಮಾಡುವವನು ಭಕ್ತಿಯಿಂದ ಮಾಡಬೇಕು ಕಟೀಲ್ನಲ್ಲಿ ನನಗೆ ಮತ್ತೆ ಗೊತ್ತಾದದ್ದು ಒಬ್ಬ ದಿನಾನು ರಾತ್ರಿ ಭಾಳ ದೂರದಲ್ಲಿಯಿಂದ ಬರ್ಮಡ ಚಟ್ಟಿ ಹಾಕಿ ನಡ್ಕೊಂಡು ಬಂದು ಬರುವಾಗ ಕೈಯಲ್ಲಿ ಹಿಡ್ಕೊಂಡು ನಡ್ಕೊಂಡು ಬಂದು ಕಸ ಗುಡಿಸಿ ಹೋಗ್ತಿದ್ದಂತೆ ನಮಗೆ ಅಷ್ಟು ದೂರ ನಾವು ಹೋಗೋದಿಲ್ಲ ಕಾರ್ ನಿಂತಲ್ಲಿ ನಾವು ಹೋಗೋದಿಲ್ಲ ಬಂದ ಕಾರ್ ಯಾವುದು ಕೇಳಿದ್ರು ಬೆನ್ಸ್ ಬೆನ್ಸ್ ಕಾರಿನಲ್ಲಿ ಬಂದು ಕಸ ಗುಡಿಸಿದ್ದವ ಅವನಿಗೆ ಅದರಲ್ಲಿ ಸಂತೋಷ ಉಂಟು ನನ್ನ ಬೆನ್ಸುಗಾರಂತ ಹೆಮ್ಮೆ ಇಲ್ಲ ಅಂಥವರಿಗೆ ನಾವು ನಮಿಸಬೇಕು ಅಂತಹ ಕೆಲಸ ಎಲ್ಲಿ ಆಗುವುದು ಹೇಳಿದರೆ ಇಂತಹ ಬ್ರಹ್ಮಕಲಶ ಆಗುವಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಗ್ತದೆ ಅದಕ್ಕಿಂತ ಹೆಚ್ಚು ಹೇಳಿದರೆ ಮಹಾಕುಂಭ ಮೇಳದಲ್ಲಿ ಮಹಾಕುಂಭ ಮೇಳದಲ್ಲಿ ಪ್ರಸಾದ ಅಂತ ಕೊಟ್ಟಿದ್ದಾರೆ ಅಂತೇಳಿ ಮಹಾ ಸಮೀಪ ಇದ್ದಂತಹ ಮಲಯಾಳಿಯಲ್ಲಿ ಹೇಳುವಾಗ ಅವರು ಹೇಳಿದರು ಪ್ರಸಾದ ಅಂತ ವಿಶ್ವ ಹಿಂದೂ ಪರಿಷತ್ನವರು ಕೊಟ್ಟಿದ್ದಾರೆ ಅಂತ ಬಟ್ ಚಾಯು ಪ್ರಸಾದ ಆಯ್ತು ಅಲ್ಲಿ ಬೇರೆ ಕಡೆಯಲ್ಲಾಗೋದಿಲ್ಲ ಅಲ್ಲಿ ಆಗ್ತದೆ ಆದ್ದರಿಂದ ಈ ನಾಲ್ಕು ವೇದಿಕೆಯಲ್ಲಿ ಧಾರ್ಮಿಕ ವೇದಿಕೆ ಧಾರ್ಮಿಕ ಬಗ್ಗೆ ಯೋಚನೆ ಇರುವಂತಹ ವ್ಯಕ್ತಿಗಳು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಆಟದ ಹುಚ್ಚಿರುವವರು ಅಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಹುಚ್ಚು ಹೇಳಿದರೆ ಕೆಟ್ಟದ್ದು ಒಂದು ಹೆಸರು ಹೇಳಿದ್ದಲ್ಲ ಒಳ್ಳೆಯ ಹೆಸರು ಇಲ್ಲಿ ಧಾರ್ಮಿಕ ಹುಚ್ಚು ಅಲ್ಲಿ ಆಟದ ಹುಚ್ಚು ಅಲ್ಲಿ ಧರ್ಮದೇ ಪ್ರಚಾರ ಸಾಂಸ್ಕೃತಿಕ ಹುಚ್ಚಿರುವವರು ಒಂದು ವೇದಿಕೆಯಲ್ಲಿ ಕೂತ್ಕೊಂಡಿದ್ದಾರೆ ಅದು ಸಹ ಧರ್ಮದೇ ಪ್ರಚಾರ ನಮ್ಮದೇ ಹೇಳುದು ಅಲ್ಲಿ ಗ ಭರತನಾಟ್ಯ ಮಾಡುವಾಗ ಕೃಷ್ಣನನ್ನೇ ಸ್ತುತಿಸುವುದು ಗಣಪತಿಯನ್ನೇ ಸ್ತುತಿ ಮಾಡುವುದು ಭಜನೆ ಮಾಡುವರು ಭಜನೆ ಒಳಗೆ ಸೇರಿಕೊಂಡಿದ್ದಾರೆ ಎಲ್ಲ ಕಡೆಯಲ್ಲೂ ಒಂದೇ ರೀತಿಯಾದ ಸ್ತುತಿ ದೇವರ ಸ್ತುತಿ ದೊಡ್ಡ ಜನಸ್ತುತಿ ಹೀಗೆ ಮಾಡ್ತಾ ಹೋದರೆ ದೇವರೆಲ್ಲರಿಗೂ ವಿಘ್ನ ದುಷ್ಟಾನಾಂ ವಿಘ್ನ ಕರ್ತ ಆಗಬೇಕವ ದುಷ್ಟರಿಗೆ ವಿಘ್ನವನ್ನು ಕೊಡುವರಾಗಬೇಕು ಹೌದು ಸು ಸುಚರಿತ ಸುಜನ ಸ್ತೋಮ ವಿಘ್ನಾಪಹರ್ಥ ಒಳ್ಳೆಯ ಸಮೂಹ ಇರುವವರಲ್ಲಿ ಏನು ವಿಘ್ನ ಉಂಟು ಅದನ್ನು ಅಪಹಾರ ಮಾಡುವವ ಆದ್ದರಿಂದ ವಿಘ್ರೇಶ ಹೇಳಿದ್ರೆ ಎರಡಕ್ಕೂ ಕೋಡೆಯ ಆದ್ದರಿಂದ ಆ ಅನಂತೇಶ್ವರ ಹೇಳಿದಾನೆ ನನ್ನ ಮಗನೇ ಕೈ ಮುಗಿ ಗಿಡಿಯುತ್ತೆ ಯಾಕಂದರೆ ಆತ್ಮಾವೈ ನಾಮಾಸಿ ಇನ್ನೊಂದು ಮಾತು ಉಂಟು ಮಗ ಹೇಳಿದರೆ ತಂದೆ ಇದ್ದಾಗೆ ಅಂತ ಹಾಗಾಗಿ ಅದನ್ನು ಕರಿಯಾಗಿ ಬಾಲ ಲೋಕಕ್ಕೆ ಹೇಳಿಕೊಟ್ಟವರು ಈಶ್ವರ ದೇವರು ನನ್ನ ಮಗನನ್ನು ಎಲ್ಲಿಯೇ ನೀವು ಹೋಗಿ ಗಣಪತಿ ದೇವರು ಇದ್ದರೂ ಸಹ ಅಲ್ಲಿ ಪ್ರಧಾನವಾಗಿರುವುದು ಗಣ ಈಶ್ವರ ಎದುರು ಪ್ರಧಾನ ಗಣಪತಿ ಹಾಗಾಗಿ ಹಾಗಿದರೆ ನೀವು ತಂದೆಗೆ ನಮಸ್ಕಾರ ಮಾಡೋದಿರೋದಲ್ಲ ತಂದೆಗೆ ನಮಸ್ಕಾರ ಮಾಡಿ ಗಣಪತಿ ಹತ್ರ ಎದುರು ಪ್ರಾರ್ಥನೆ ಮಾಡಿ ದೇವರೇ ನಮಗೆ ಭಾಳ ದೊಡ್ಡ ವಿಘ್ನಗಳುಂಟು ನಿಮ್ಮ ಬ್ರಹ್ಮಕಲಶ ಮಾಡಿ ಸಾನ್ನಿಧ್ಯ ವೃದ್ಧಿ ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೇವೆ ಆಗಿದೆ ಎಂದು ನಾವು ಹೆಮ್ಮೆಯಿಂದ ಹೇಳುವುದಲ್ಲ ಭಕ್ತಿಯಿಂದ ಹೇಳ್ತೇವೆ ಆದ್ದರಿಂದ ನಮ್ಮ ಇರುವ ವಿಘ್ನಗಳನ್ನು ಪರಿಹರಿಸಿ ಪರಿಹರಿಸಬೇಕು ನಮಗೆ ವಿಘ್ನವನ್ನು ಅಪಹರಿಸುವ ಮೂಲಕವಾಗಿ ನಮಗೆ ಅನುಗ್ರಹಿಸಬೇಕು ಆ ಅನುಗ್ರಹ ನಮಗೆ ಸಿಕ್ಕಿದರೆ ನಾವು ಎಲ್ಲಿಯೂ ಯಾವ ಕಡೆಯಲ್ಲೂ ನಮ್ಮ ಸನಾತನ ಧರ್ಮ ಕೆಳಗಿಳಲಿಕ್ಕೆ ಬಿಡುವುದಿಲ್ಲ ಅಂತ ಸಂಕಲ್ಪ ಮಾಡ್ತೇವೆ ಭಾರತ ಎನ್ನುವುದು ಎರಡು ಸಾವಿರ ವರ್ಷಕ್ಕಿಂತ ಹೆಚ್ಚು ಬ್ರಾಹ್ಮ ಹಿಂದೂಗಳಲ್ಲದವರು ಆಳಿದ್ದು ರೋಮ್ನಲ್ಲಿ ಯೇಸು ಕ್ರಿಸ್ತ ಹುಟ್ಟಿದ ನೂರೈವತ್ತು ವರ್ಷದಲ್ಲಿ ಇಡೀ ರೋಮ್ ಕ್ರಿಶ್ಚಾನಿಟಿ ತುಂಬಿದೆ ಪೈಗಂಬರ್ ಹುಟ್ಟಿದ ಕೆಲವೇ ಕೆಲವು ಶತಮಾನಗಳಲ್ಲಿ ಇಡೀ ಆ ಜಾಗದಲ್ಲಿ ಮುಸ್ಲಿಂ ಧರ್ಮ ಹೊರಟಿದೆ ಎರಡು ಸಾವಿರ ವರ್ಷಕ್ಕಿಂತಲೂ ಹೆಚ್ಚು ನಮ್ಮನ್ನು ಆಳಿದ್ದು ಬೇರೆಯವರು ಆದರೂ ಐವತ್ತು ನೂರು ಕೋಟಿ ನಮ್ಮ ಭಾ ಭಾರತೀಯಲ್ಲಿ ಬ್ರಾಹ್ಮ ಹಿಂದೂಗಳಿದ್ದಾರೆ ಇದು ನೂರೈವತ್ತಾಗಬೇಕು ಅದು ಕೆಳಗಿಳಿಬೇಕು ಅದು ಆಗಬೇಕಾದರೆ ನೀವೆಲ್ಲ ಸೇರಬೇಕು ನಾವೆಲ್ಲ ಸೇರ್ತೇವೆ ಈ ರೀತಿಯಾಗಿ ಸಂಕಲ್ಪ ಮಾಡೋಣ ಆ ಮೂಲಕವಾಗಿ ನಾವು ಮುಂದುವರಿಯೋಣ ಖಂಡಿತ ದೇವರ ಅನುಗ್ರಹ ಮಾಡ್ತೇವೆ ನಮ್ಮ ಕಟೀಲಿಗೊಂದು ಹೆಮ್ಮೆಂಟು ಕಟೀಲಿಗೂ ಮದ ಮಧುರಿಗೂ ಸಂಬಂಧ ಎಲ್ಲಿ ಆಟ ಇದ್ದರೂ ಹೇಳಬೇಕು ಆ ಹೆಸರು ಧರೆಯೋಳು ವಿಶೇಷ ಮದ ಊರ ವಿಘ್ನೇಶ ಮೊದಲನೇ ಪದ್ಯ ಅದು ಸಂಪ್ರದಾಯವಾಗಿ ಪದ್ಯ ಹೇಳುವಂತಹ ತೆಂಕು ತಿಟ್ಟಿನ ಭಾಗವತರೆ ಹೌದು ಅಂದಾದರೆ ನಾಟಿ ರಾಗ ಅದಕ್ಕೊಂದಕ್ಕೆ ಬಿಟ್ಟು ಬೇರೆ ಅದಕ್ಕಾಗೋದಿಲ್ಲ ದೇವರಲ್ಲಿ ಕೇಳುವ ನಾಟಿ ರಾಗದಲ್ಲಿ ಪದ್ಯ ಮಾಡಿದವ ನಮ್ಮಲ್ಲಿ ಹತ್ತಿರದಲ್ಲಿ ಇದ್ದ ನಿಮ್ಮ ನಿನಗೆ ನಾಟಬೇಕು ಬೇಕು ನಾವು ಹೇಳಿದ್ದು ಹಾಗೆ ನಾವು ಭಜನೆ ಮಾಡ್ತೇವೆ ನಮ್ಮ ಊರಲ್ಲಿ ನಾಟಿ ಮಾಡು ಹೇಳಿದರೆ ಕೃಷಿ ಎಂತ ಯಾವ ಕೃಷಿ ಸನಾತನ ಧರ್ಮದ ಕೃಷಿ ಮಾಡು ಆ ಕೃಷಿ ಮಾಡುವ ಮೂಲಕವಾಗಿ ಒಳ್ಳೆಯ ಫಸಲು ನಮ್ಮಲ್ಲಿ ಬರುವ ಹಾಗೆ ಮಾಡು ಭೂಯಿಷ್ಠ ಅಂತೇ ನಮ ಮುಕ್ತಿಮಿದೇಮ ಅಂತ ಆ ವಾಕ್ಯವನ್ನು ನಿನಗೆ ನಾನು ಕೈ ಮುಗ್ದು ಹೇಳ್ತೇನೆ ಅಂತ ಹೇಳ್ತಾ ಅಂತಹ ಮನಸ್ಸು ನಮಗೂ ನನಗೂ ನಿಮಗೂ ಆ ಗುಡ್ಡಜ್ಜ ಆ ಅನಂತೇಶ್ವರ ಅಲ್ಲಿ ವಿಶ್ವನಾಥ ಇದ್ದೇನೆ ಬೇರೆ ಅಂತ ನಾವು ಕಲ್ ಕಲ್ಪಿಸೋದು ಹುದ್ದೆ ಆದರೂ ಬೇರೆ ಅಂತ ಸದ್ಯೋಜಾತ ವಾಮದೇವ ತತ್ಪುರುಷ ಅಘೋರ ಆಮೇಲೆ ಈಶಾನ ಅಂತ ಹೆಸರಿಟ್ಟಾಗಿ ಒಂದು ಮತ್ತೊಂದು ದುರ್ಗೆ ಶಾಸ್ತಾರ ಅದರೊಟ್ಟಿಗೆ ನಮ್ಮ ದುರ್ಗೆ ಹೇಳುವಾಗ ನಮ್ಮ ಕಟೀಲಿನ ದುರ್ಗಾ ಅವರಲ್ಲೂ ಪ್ರಾರ್ಥನೆ ಮಾಡೋದು ಅಮ್ಮ ಎಲ್ಲರಿಗೂ ಇದೇ ರೀತಿಯಾಗಿ ಮನಸ್ಸು ಕೊಡು ಧಾರ್ಮಿಕ ಸಭೆಯಲ್ಲಿ ಕೂತ್ಕೊಂಡು ಭಾಷಣ ಮಾಡುವುದಲ್ಲ ಧಾರ್ಮಿಕ ಭಾಷಣ ಕೇಳುವುದಲ್ಲ ಭಾಷಣ ಮಾಡಿದವರು ಕೇಳಿದವರು ಸನಾತನ ಧರ್ಮ ಉಳಿಸ್ಲಿಕ್ಕೆ ಮುಂದೆ ಹೋಗುವಾಗೆ ಮನಸ್ಸು ಕೊಡುವಂಥ ಅಂತ ಪ್ರಾರ್ಥನೆ ಮಾಡಿ ಮುಗಿಸುವ ಆ ಮೂಲಕವಾಗಿ ಲೋಕಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸುವ ಅಂತ ಹೇಳ್ತಾ ನನ್ನ ಮಾತು